ಆತ್ಮೀಯ ವಿದ್ಯಾರ್ಥಿಗಳೇ, ಅಧ್ಯಾಯ 4 ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಘಟಕದ ರಿವಿಷನ್. ಸಹವೆಲೆನ್ಸಿಯ ಸಂಯುಕ್ತಗಳು ಅಥವಾ ಕಾರ್ಬನ್ ಸಂಯುಕ್ತಗಳು ಮತ್ತು ಅಯಾನಿಕ್ ಸಂಯುಕ್ತಗಳ ವ್ಯತ್ಯಾಸಗಳು. ಸಹವೆಲೆನ್ಸಿಯ ಸಂಯುಕ್ತಗಳು ಎರಡು ಪರಮಾಣುಗಳ ನಡುವೆ ಎಲೆಕ್ಟ್ರಾನ್ಗಳ ಜೋಡಿಗಳ ಹಂಚಿಕೆಯಿಂದ ಉಂಟಾದ ಬಂಧವನ್ನು ಸಹವೆಲೆನ್ಸಿ ಬಂಧ ಎನ್ನುವರು. ಇಲ್ಲಿ ಉಂಟಾಗುವ ಸಂಯುಕ್ತಗಳಿಗೆ ಸಹವೆಲೆನ್ಸಿಯ ಸಂಯುಕ್ತಗಳು ಎನ್ನುವರು. ಎಲೆಕ್ಟ್ರಾನ್ಗಳು ಲೋಹದಿಂದ ಅಲೋಹಕ್ಕೆ ವರ್ಗಾವಣೆಯಿಂದ ಉಂಟಾಗುವ ಬಂಧವನ್ನು ಅಯಾನಿಕ್ ಬಂಧ ಎನ್ನುವರು. ಇಲ್ಲಿ ಉಂಟಾಗುವ ಸಂಯುಕ್ತಗಳಿಗೆ ಅಯಾನಿಕ್ ಸಂಯುಕ್ತಗಳು ಎನ್ನುವರು. ಸಹವೆಲೆನ್ಸಿಯ ಸಂಯುಕ್ತಗಳು ಕಡಿಮೆ ದ್ರವಣ ಬಿಂದು ಮತ್ತು ಕುದಿಯ ಬಿಂದುಗಳನ್ನು ಹೊಂದಿವೆ, ಏಕೆಂದರೆ ಅಣುಗಳ ನಡುವಿನ ಆಕರ್ಷಣಾ ಬಲ ಹೆಚ್ಚು ಪ್ರಬಲವಾಗಿಲ್ಲ. ಅಯಾನಿಕ್ ಸಂಯುಕ್ತಗಳು ಹೆಚ್ಚಿನ ದ್ರವಣ ಬಿಂದು ಮತ್ತು ಕುದಿಯ ಬಿಂದುಗಳನ್ನು ಹೊಂದಿವೆ, ಏಕೆಂದರೆ ಅಣುಗಳ ನಡುವಿನ ಆಕರ್ಷಣಾ ಬಲ ಹೆಚ್ಚು ಪ್ರಬಲವಾಗಿರುತ್ತದೆ. ಸಹವೆಲೆನ್ಸಿಯ ಸಂಯುಕ್ತಗಳು ವಿದ್ಯುತ್ನ ದುರ್ಬಲ ವಾಹಕಗಳು, ಏಕೆಂದರೆ ಅಯಾನುಗಳು ಅಥವಾ ವಿದ್ಯುತ್ ಆವೇಶಯುಕ್ತ ಕಣಗಳನ್ನು ಉಂಟು ಮಾಡುವುದಿಲ್ಲ. ಅಯಾನಿಕ್ ಸಂಯುಕ್ತಗಳು ದ್ರಾವಣ ಅಥವಾ ದ್ರವಿಸಿದ ಸ್ಥಿತಿಯಲ್ಲಿ ವಿದ್ಯುತ್ನ ಉತ್ತಮ ವಾಹಕಗಳು, ಏಕೆಂದರೆ ಅಯಾನುಗಳನ್ನು ಉಂಟು ಮಾಡುತ್ತವೆ. ಕೆಟನೀಕರಣ. ಕಾರ್ಬನ್ ಇತರೆ ಕಾರ್ಬನ್ ಪರಮಾಣುಗಳೊಂದಿಗೆ ಸಹವೆಲೆನ್ಸಿಯ ಬಂಧವನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುವನ್ನು ಉಂಟು ಮಾಡುವ ಕಾರ್ಬನ್ನ ಗುಣವನ್ನು ಕೆಟನೀಕರಣ ಎನ್ನುವರು. ನೇರ ಸರಪಳಿ, ಕವಲು ಸರಪಳಿ, ಉಂಗುರಾಕೃತಿ ಸರಪಳಿ. ಕಾರ್ಬನ್ ಇತರೆ ಕಾರ್ಬನ್ ಪರಮಾಣುಗಳೊಂದಿಗೆ ಸಹವೆಲೆನ್ಸಿಯ ಬಂಧವನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುವನ್ನು ಉಂಟು ಮಾಡುವ ಕಾರ್ಬನ್ನ ಈ ಗುಣವನ್ನು ಕೆಟನೀಕರಣ ಎನ್ನುವರು. ಇದರಲ್ಲಿ ನೇರ ಸರಪಳಿ, ಕವಲು ಸರಪಳಿ ಮತ್ತು ಉಂಗುರಾಕೃತಿ ಸರಪಳಿ ಮೂರು ವಿಧಗಳಿವೆ. ಟೆಟ್ರಾವೆಲೆನ್ಸಿ ಅಥವಾ ಚತುರ್ವೆಲೆನ್ಸಿ. ಟೆಟ್ರಾವೆಲೆನ್ಸಿ ಅಥವಾ ಚತುರ್ವೆಲೆನ್ಸಿ. ಕಾರ್ಬನ್ ತನ್ನ ಹೊರಗಿನ ಕವಚದಲ್ಲಿ 4 ಜೋಡಿಯಲ್ಲದ ಎಲೆಕ್ಟ್ರಾನ್ಗಳನ್ನು ಹೊಂದಿದೆ. ಆದ್ದರಿಂದ ಇದಕ್ಕೆ ನಾವು ಟೆಟ್ರಾವೆಲೆನ್ಸಿ ಅಥವಾ ಚತುರ್ವೆಲೆನ್ಸಿ ಎಂದು ಕರೆಯುತ್ತೇವೆ. ಕಾರ್ಬನ್ ಪ್ರಬಲ ಬಂಧ ಉಂಟು ಮಾಡುತ್ತದೆ. ಗಾತ್ರ ಚಿಕ್ಕದಾಗಿದ್ದು ಇದು ಹಂಚಿಕೊಂಡ ಎಲೆಕ್ಟ್ರಾನ್ಗಳನ್ನು ಪರಮಾಣು ಬೀಜ ಕೇಂದ್ರವು ಪ್ರಬಲವಾಗಿ ಹಿಡಿದಿಟ್ಟುಕೊಳ್ಳುವಂತೆ ಮಾಡುತ್ತದೆ. ರಚನಾ ಸಮಾಂಗಿಗಳು ಒಂದೇ ಅಣುಸೂತ್ರ ಹೊಂದಿದ್ದು ಆದರೆ ಬೇರೆ ಬೇರೆ ರಚನಾ ವಿನ್ಯಾಸವನ್ನು ಹೊಂದಿರುವ ಸಂಯುಕ್ತಗಳಿಗೆ ರಚನಾ ಸಮಾಂಗಿಗಳು ಎನ್ನುವರು. ಉದಾಹರಣೆ ಸಾಮಾನ್ಯ ಬ್ಯೂಟೇನ್ ಮತ್ತು ಐಸೋಬ್ಯೂಟೇನ್. ಒಂದೇ ಅಣುಸೂತ್ರ ಹೊಂದಿದ್ದು ಆದರೆ ಬೇರೆ ಬೇರೆ ರಚನಾ ವಿನ್ಯಾಸವನ್ನು ಹೊಂದಿರುವ ಸಂಯುಕ್ತಗಳನ್ನು ರಚನಾ ಸಮಾಂಗಿಗಳು ಎನ್ನುವರು. ಉದಾಹರಣೆ ಸಾಮಾನ್ಯ ಬ್ಯೂಟೇನ್ ಮತ್ತು ಐಸೋಬ್ಯೂಟೇನ್. ಇಲ್ಲಿ ಎರಡು ಸಾಮಾನ್ಯ ಬ್ಯೂಟೇನ್ ಮತ್ತು ಐಸೋಬ್ಯೂಟೇನ್. ಬ್ಯೂಟೇನ್ ಅಣುಸೂತ್ರ C4H10, C4H10 ಇದು ಸಾಮಾನ್ಯ ಬ್ಯೂಟೇನ್ ಅಣುಸೂತ್ರ C4H10, isobutane ಅಣುಸೂತ್ರ C4H10. ಆದರೆ ಇದರದ ರಚನಾ ಸೂತ್ರ ಇದರದ ರಚನಾ ಸೂತ್ರ ಬೇರೆಯಾಗಿದೆ. ಆದ್ದರಿಂದ ಎರಡು ಒಂದೇ ಅಣುಸೂತ್ರವನ್ನು ಹೊಂದಿದ್ದು ಆದರೆ ಬೇರೆ ಬೇರೆ ರಚನಾ ವಿನ್ಯಾಸವನ್ನು ಹೊಂದಿವೆ. ಆದ್ದರಿಂದ ಇವುಗಳಿಗೆ ನಾವು ರಚನಾ ಸಮಾಂಗಿಗಳು ಎಂದು ಕರೆಯುತ್ತೇವೆ.
ಪರ್ಯಾಪ್ತ ಸಂಯುಕ್ತಗಳು ಮತ್ತು ಅಪರ್ಯಾಪ್ತ ಸಂಯುಕ್ತಗಳು. ಪರ್ಯಾಪ್ತ ಸಂಯುಕ್ತಗಳು ಕಾರ್ಬನ್ ಪರಮಾಣುಗಳ ನಡುವೆ ಕೇವಲ ಏಕಬಂಧವಿದ್ದರೆ ಅಂತಹ ಕಾರ್ಬನ್ ಸಂಯುಕ್ತಗಳನ್ನು ಪರ್ಯಾಪ್ತ ಸಂಯುಕ್ತಗಳು ಎನ್ನುವರು. ಕಾರ್ಬನ್ ಸಂಯುಕ್ತಗಳಲ್ಲಿ ಎರಡು ಅನುಕ್ರಮ ಕಾರ್ಬನ್ ಪರಮಾಣುಗಳ ನಡುವೆ ದ್ವಿಬಂಧ ಅಥವಾ ತ್ರಿಬಂಧವಿದ್ದರೆ ಈ ಸಂಯುಕ್ತಗಳನ್ನು ಅಪರ್ಯಾಪ್ತ ಸಂಯುಕ್ತಗಳು ಎನ್ನುವರು. ಪರ್ಯಾಪ್ತ ಸಂಯುಕ್ತಗಳು ಹೆಚ್ಚು ಕ್ರಿಯಾಶೀಲವಾಗಿರುವುದಿಲ್ಲ. ಅಪರ್ಯಾಪ್ತ ಸಂಯುಕ್ತಗಳು ಹೆಚ್ಚು ಕ್ರಿಯಾಶೀಲವಾಗಿರುತ್ತವೆ, ಏಕೆಂದರೆ ಇವು ದ್ವಿಬಂಧ ಮತ್ತು ತ್ರಿಬಂಧ ಹೊಂದಿರುತ್ತವೆ, ಆದ್ದರಿಂದ ಹೆಚ್ಚು ಕ್ರಿಯಾಶೀಲವಾಗಿರುತ್ತವೆ. ಆದರೆ ಪರ್ಯಾಪ್ತ ಸಂಯುಕ್ತಗಳು ಹೆಚ್ಚು ಕ್ರಿಯಾಶೀಲವಾಗಿರುವುದಿಲ್ಲ, ಏಕೆಂದರೆ ಕೇವಲ ಏಕಬಂಧವನ್ನು ಹೊಂದಿರುತ್ತವೆ. ಪರ್ಯಾಪ್ತ ಸಂಯುಕ್ತಗಳು ಸ್ವಚ್ಛ ಜ್ವಾಲೆ ಅಥವಾ ನೀಲಿ ಜ್ವಾಲೆಯಲ್ಲಿ ಉರಿಯುತ್ತವೆ. ಅಪರ್ಯಾಪ್ತ ಸಂಯುಕ್ತಗಳು ಹಳದಿ ಜ್ವಾಲೆ ಅಥವಾ ಕಪ್ಪು ಹೊಗೆ, ಆಕ್ಸಿಜನ್ ಪೂರೈಕೆ ಕಡಿಮೆಯಾದಾಗ ಅಪೂರ್ಣ ದಹನ ಕ್ರಿಯೆ ಉಂಟಾಗುತ್ತದೆ. ಅಲ್ಕೇನ್. ಪರ್ಯಾಪ್ತ ಸಂಯುಕ್ತಗಳಲ್ಲಿ ಅಲ್ಕೇನ್ ಬರುತ್ತದೆ. ಅಲ್ಕೇನ್ನ ಸಾಮಾನ್ಯ ಸೂತ್ರ CnH2n+2. ಪರ್ಯಾಪ್ತ ಸಂಯುಕ್ತಗಳಲ್ಲಿ ಅಲ್ಕೇನ್ ಬರುತ್ತದೆ, ಇದರ ಸಾಮಾನ್ಯ ಸೂತ್ರ CnH2n+2. ಅದೇ ರೀತಿ ಅಪರ್ಯಾಪ್ತ ಸಂಯುಕ್ತಗಳಲ್ಲಿ ಆಲ್ಕೀನ್ ಬರುತ್ತದೆ, ಇದರ ಸಾಮಾನ್ಯ ಸೂತ್ರ CnH2n ಮತ್ತು ಅಲ್ಕೈನ್, ಇದರ ಸಾಮಾನ್ಯ ಸೂತ್ರ CnH2n. Alkene CnH2n, alkyne CnH2n-2. ದಹನ ಕ್ರಿಯೆ. ಹೆಚ್ಚಿನ ಕಾರ್ಬನ್ ಸಂಯುಕ್ತಗಳು ಆಕ್ಸಿಜನ್ ಜೊತೆ ವರ್ತಿಸಿದಾಗ ದಹನ ಕ್ರಿಯೆಗೆ ಒಳಪಟ್ಟು ಹೆಚ್ಚು ಶಾಖ ಮತ್ತು ಬೆಳಕನ್ನು ಉಂಟು ಮಾಡುತ್ತವೆ. ಈ ಕ್ರಿಯೆಯನ್ನು ದಹನ ಕ್ರಿಯೆ ಎನ್ನುವರು. ಉದಾಹರಣೆ C plus O2 is giving rise to CO2 plus ಶಾಖ ಮತ್ತು ಬೆಳಕು. CH4 plus 2O2 is giving rise to 2CO2 plus 2H2O plus ಶಾಖ ಮತ್ತು ಬೆಳಕು. CH3CH2OH plus 3O2 is giving rise to 2CO2 plus 3H2O plus ಶಾಖ ಮತ್ತು ಬೆಳಕು. ಉತ್ಕರ್ಷಣೆ ಕ್ರಿಯೆ. ದಹನ ಕ್ರಿಯೆಯ ಮೂಲಕ CH3CH2OH ethyl alcohol CH3COOH ಕ್ರಿಯಾವರ್ಧಕ ಇಲ್ಲಿ ಕ್ಷಾರೀಯ KMnO4 plus ಶಾಖ ಮತ್ತು K2Cr2O7 ಆಮ್ಲೀಯ. KMnO4 ಅಂದರೆ ಪೊಟ್ಯಾಷಿಯಂ ಪರ್ ಮ್ಯಾಗ್ನೇಟ್, ಇದು ಒಂದು ಕ್ರಿಯಾವರ್ಧಕ ಕ್ಷಾರೀಯಗಳಲ್ಲಿ. K2Cr2O7 ಅಂದರೆ ಪೊಟ್ಯಾಷಿಯಂ ಡೈಕ್ರೋಮೇಟ್, ಇದು ಆಮ್ಲೀಯಗಳಲ್ಲಿ ಕ್ರಿಯಾವರ್ಧಕ. ಯಾವುದೇ ರಾಸಾಯನಿಕ ಕ್ರಿಯೆಯಲ್ಲಿ ವಸ್ತುವೊಂದು ಆಕ್ಸಿಜನ್ ಪಡೆದುಕೊಂಡರೆ ಅಂತಹ ರಾಸಾಯನಿಕ ಕ್ರಿಯೆಗಳನ್ನು ಉತ್ಕರ್ಷಣ ಕ್ರಿಯೆಗಳು ಎನ್ನುವರು. ಉತ್ಕರ್ಷಣ ಕ್ರಿಯೆಯಲ್ಲಿ ಆಕ್ಸಿಜನ್ ಸೇರಿಸುವ ವಸ್ತುಗಳಿಗೆ ಉತ್ಕರ್ಷಣಕಾರಗಳು ಎನ್ನುವರು. ಉದಾಹರಣೆ ಇಲ್ಲಿ ಬಳಸ್ತಕ್ಕಂಥ ಕ್ರಿಯಾವರ್ಧಕಗಳು KMnO4 potassium permanganate ಮತ್ತು K2Cr2O7 potassium dichromate. ಸಂಕಲನ ಕ್ರಿಯೆ. ಪೆಲೇಡಿಯಂ ಅಥವಾ ನಿಕಲ್ನಂಥ ಕ್ರಿಯಾವರ್ಧಕಗಳನ್ನು ಬಳಸಿ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಿಗೆ ಹೈಡ್ರೋಜನ್ ಸೇರಿಸಿ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಾಗಿ ಪರಿವರ್ತಿಸುವ ಕ್ರಿಯೆಗೆ ಸಂಕಲನ ಕ್ರಿಯೆ ಎನ್ನುವರು. ಸಸ್ಯ ಎಣ್ಣೆಗಳು ಅಪರ್ಯಾಪ್ತ ಕಾರ್ಬನ್ ಸರಪಳಿ, ಪ್ರಾಣಿಜನ್ಯ ಕೊಬ್ಬು ಪರ್ಯಾಪ್ತ ಕಾರ್ಬನ್ ಸರಪಳಿ. ಸಸ್ಯಜನ್ಯ ಎಣ್ಣೆಗಳು ಆರೋಗ್ಯಕರ, ಪ್ರಾಣಿಜನ್ಯ ಕೊಬ್ಬುಗಳು ಪರ್ಯಾಪ್ತ ಆರೋಗ್ಯಕ್ಕೆ ಹಾನಿಕರ.
ಆದೇಶನ ಕ್ರಿಯೆ. ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಹೈಡ್ರೋಕಾರ್ಬನ್ಗಳಿಗೆ ಕ್ಲೋರಿನನ್ನು ಸೇರಿಸಲಾಗುತ್ತದೆ. ಕ್ಲೋರಿನ್ ಹೈಡ್ರೋಜನ್ ಪರಮಾಣುಗಳನ್ನು ಒಂದೊಂದಾಗಿ ಸ್ಥಾನಪಲ್ಲಟಗೊಳಿಸುವ ಕ್ರಿಯೆಗೆ ಆದೇಶನ ಕ್ರಿಯೆ ಎನ್ನುವರು. CH4 plus Cl2 is giving rise to CH3Cl plus HCl, CH3Cl plus Cl2 is giving rise to CH2Cl2 plus HCl, CH2Cl2 plus Cl2 is giving rise to CHCl2 plus HCl, CHCl3 plus Cl2 is giving rise to CCl4 plus HCl. ಅನುರೂಪ ಶ್ರೇಣಿಗಳು. ಒಂದೇ ಕ್ರಿಯಾಗುಂಪು ಕಾರ್ಬನ್ ಸರಪಳಿಯಲ್ಲಿ ಹೈಡ್ರೋಜನ್ನನ್ನು ಸ್ಥಾನಪಲ್ಲಟಗೊಳಿಸುವ ಸಂಯುಕ್ತಗಳ ಸರಣಿಯನ್ನು ಅನುರೂಪ ಶ್ರೇಣಿಗಳು ಎನ್ನುವರು. ಉದಾಹರಣೆ CH4 ಮತ್ತು C2H6 ಇವುಗಳ ಘಟಕ ವ್ಯತ್ಯಾಸ CH2, C2H6 ಮತ್ತು C3H8 ಇವುಗಳ ಘಟಕ ವ್ಯತ್ಯಾಸ CH2, C3H8 ಮತ್ತು C4H10 ಇವುಗಳ ಘಟಕ ವ್ಯತ್ಯಾಸ CH2. Ethanol ಅಥವಾ ಆಲ್ಕೋಹಾಲ್ ಅಥವಾ ಈಥೈಲ್ ಆಲ್ಕೋಹಾಲ್. ಇದು ಕೊಠಡಿ ಉಷ್ಣತೆಯಲ್ಲಿ ದ್ರವರೂಪದಲ್ಲಿದೆ. ಎಲ್ಲ ಆಲ್ಕೋಹಾಲ್ಯುಕ್ತ ಪಾನೀಯಗಳ ಸಕ್ರಿಯ ಘಟಕವಾಗಿದೆ. ಇದು ಒಂದು ಉತ್ತಮ ದ್ರಾವಕವಾಗಿರುವುದರಿಂದ ಟಿಂಕ್ಚರ್ ಅಯೋಡಿನ್, ಕೆಮ್ಮಿನ ಔಷಧ ಮತ್ತು ಅನೇಕ ಟಾನಿಕ್ಗಳ ಔಷಧಗಳಲ್ಲಿ ಬಳಸುತ್ತಾರೆ. ನೀರಿನಲ್ಲಿ ವಿಲೀನವಾಗುತ್ತದೆ. ಸೇವಿಸುವುದರಿಂದ ಅಮಲನ್ನು ಉಂಟು ಮಾಡುತ್ತದೆ. ಶುದ್ಧ ಎಥನಾಲ್ ಸೇವನೆಯಿಂದ ಮಾರಕವಾಗಬಹುದು. ದೀರ್ಘಕಾಲೀನ ಆಲ್ಕೋಹಾಲ್ ಸೇವನೆಯು ಅನೇಕ ಆರೋಗ್ಯ ಸಂಬಂಧಿ ಸಮಸ್ಯೆಗಳಿಗೆ ಎಡೆ ಮಾಡಿಕೊಡುತ್ತದೆ. ಇದು ಸೋಡಿಯಂನೊಂದಿಗೆ ವರ್ತಿಸಿದಾಗ 2Na sodium plus 2 CH3CH2OH, CH3CH2OH ಅಂದರೆ ethyl alcohol is giving rise to CH3CH2ONa, CH3CH2ONa plus H2. ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನು ಉಂಟು ಮಾಡುವ ಕ್ರಿಯೆಗಳು ನಿರ್ಜಲೀಕರಣ. ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನು ಉಂಟು ಮಾಡುವ ಕ್ರಿಯೆಗಳು ನಿರ್ಜಲೀಕರಣ. CH3CH2OH is giving rise to CH2 double bond CH2 plus H2, CH2 double bond CH2 plus H2. ಎಥನಾಲನ್ನು 443 kelvin ತಾಪದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಾರೀಕೃತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಕಾಯಿಸಿದಾಗ ಎಥನಾಲ್ CH3CH2OH ನಿರ್ಜಲೀಕರಣಗೊಂಡು ethene CH2 double bond CH2 ಉತ್ಪತ್ತಿಯಾಗುತ್ತದೆ. ಸಾರೀಕೃತ ಸಲ್ಫ್ಯೂರಿಕ್ ಆಮ್ಲ ನಿರ್ಜಲಕಾರಕವಾಗಿದ್ದು ಎಥನಾಲ್ನಿಂದ ನೀರನ್ನು ಹೊರತೆಗೆಯುತ್ತದೆ. ಎಥನೋಯಿಕ್ ಆಮ್ಲ, ಎಥನೋಯಿಕ್ ಆಮ್ಲ ಅಥವಾ ಎಸಿಟಿಕ್ ಆಮ್ಲ CH3COOH. 5 to 8% acetic ಆಮ್ಲದ ದ್ರಾವಣವನ್ನು ವಿನೆಗರ್ ಎನ್ನುವರು. 5 to 8% acetic ಆಮ್ಲದ ದ್ರಾವಣವನ್ನು ವಿನೆಗರ್ ಎನ್ನುವರು. ಇದನ್ನು ಉಪ್ಪಿನಕಾಯಿ ಸಂರಕ್ಷಕವಾಗಿ ಬಳಸುತ್ತಾರೆ. ಇದರ ದ್ರವಣ ಬಿಂದು 290 ಕೆಲ್ವಿನ್. ಆದ್ದರಿಂದ ಇದು ಚಳಿಗಾಲದ ಶೈತ್ಯ ಹವಾಮಾನದಲ್ಲಿ ಹೆಪ್ಪುಗಟ್ಟುತ್ತದೆ. ಇದಕ್ಕೆ ಗ್ಲೇಸಿಯಲ್ ಎಸಿಟಿಕ್ ಆಮ್ಲ ಎನ್ನುವರು. ಕಾರ್ಬಾಕ್ಸಿಲಿಕ್ ಆಮ್ಲಗಳು ದುರ್ಬಲ ಆಮ್ಲಗಳು. ಎಸ್ಟರೀಕರಣ ಕ್ರಿಯೆ CH3COOH plus CH3CH2OH, CH3COOH ethanoic ಆಮ್ಲ plus CH3CH2OH ethyl alcohol, CH3COCH2 CH3. ಎಸ್ಟರ್ಗಳು ಮಧುರ ಪರಿಮಳವುಳ್ಳ ವಸ್ತುಗಳು. ಸುವಾಸಕ ಮತ್ತು ಸ್ವಾದಕಾರಕಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ. ಪ್ರತ್ಯಾಮ್ಲವಾಗಿರುವ ಸೋಡಿಯಂ ಹೈಡ್ರಾಕ್ಸೈಡ್ನೊಂದಿಗೆ ವರ್ತಿಸುವಂತೆ ಮಾಡಿದಾಗ ಎಸ್ಟರ್ಗಳು ಪುನಃ ಆಲ್ಕೋಹಾಲ್ ಮತ್ತು ಕಾರ್ಬಾಕ್ಸಿಲಿಕ್ ಆಮ್ಲದ ಸೋಡಿಯಂ ಲವಣಗಳಾಗಿ ಬದಲಾಗುತ್ತವೆ. ಈ ಕ್ರಿಯೆಯನ್ನು ಸಾಬೂನಿನ ತಯಾರಿಕೆಯಲ್ಲಿ ಉಪಯೋಗಿಸಲ್ಪಡುವುದರಿಂದ ಇದನ್ನು ಸಾಬೂನೀಕರಣ ಎನ್ನುವರು. ಸಾಬೂನುಗಳು ಉದ್ದ ಸರಪಳಿಯ ಕಾರ್ಬಾಕ್ಸಿಲಿಕ್ ಆಮ್ಲದ ಸೋಡಿಯಂ ಅಥವಾ ಪೊಟ್ಯಾಸಿಯಂ ಲವಣಗಳಾಗಿವೆ. CH3CH double bond C2H5, CH3CH double bond C2H5 is giving rise to C2H5OH plus CH3COONa. ಪ್ರತ್ಯಾಮ್ಲದೊಂದಿಗೆ ವರ್ತನೆ. ಖನಿಜ ಆಮ್ಲಗಳಂತೆಯೇ ಎಥೆನೋಯಿಕ್ ಆಮ್ಲವು ಸೋಡಿಯಂ ಹೈಡ್ರಾಕ್ಸೈಡ್ನಂಥ ಪ್ರತ್ಯಾಮ್ಲದೊಂದಿಗೆ ವರ್ತಿಸಿ ಲವಣ ಸೋಡಿಯಂ ಎಥನೋಯೇಟ್, ಸಾಮಾನ್ಯವಾಗಿ ಸೋಡಿಯಂ ಅಸಿಟೇಟ್ ಮತ್ತು ನೀರನ್ನು ಉಂಟು ಮಾಡುತ್ತದೆ. NaOH plus CH3COOH, NaOH sodium hydroxide, CH3COOH ethanoic ಆಮ್ಲ is giving rise to CH3COONa sodium ethanoate plus H2O. Carbonate ಮತ್ತು ಹೈಡ್ರೋಜನ್ ಕಾರ್ಬೋನೇಟ್ಗಳೊಂದಿಗೆ ಕ್ರಿಯೆ. ಉತ್ಪತ್ತಿಯಾದ ಲವಣಗಳನ್ನು ಸೋಡಿಯಂ ಅಸಿಟೇಟ್ ಎನ್ನುವರು. 2CH3COOH plus Na2CO3 is giving rise to 2CH3COONa plus H2O plus CO2. CH3COOH plus NaHCO3 is giving rise to CH3COONa plus H2O plus CO2. ಸಾಬೂನುಗಳು ಸಾಬೂನಿನ ಅಣುಗಳು ಉದ್ದ ಸರಪಳಿಯ ಕಾರ್ಬಾಕ್ಸಿಲಿಕ್ ಆಮ್ಲಗಳ ಸೋಡಿಯಂ ಅಥವಾ ಪೊಟ್ಯಾಸಿಯಂ ಲವಣಗಳಾಗಿವೆ. ಸಾಬೂನಿನ ಅಣುಗಳು ಉದ್ದ ಸರಪಳಿಯ ಕಾರ್ಬಾಕ್ಸಿಲಿಕ್ ಆಮ್ಲಗಳ ಸೋಡಿಯಂ ಅಥವಾ ಪೊಟ್ಯಾಸಿಯಂ ಲವಣಗಳಾಗಿವೆ. ಸಾಬೂನಿನ ಅಯಾನಿಕ್ ತುದಿ ನೀರಿನೊಂದಿಗೆ ವರ್ತಿಸಿದರೆ ಕಾರ್ಬನ್ ಸರಪಳಿಯು ಎಣ್ಣೆಯೊಂದಿಗೆ ವರ್ತಿಸುತ್ತದೆ. ಹೀಗೆ ಸಾಬೂನುಗಳ ಅಣುಗಳು ಮಿಸೆಲ್ಗಳೆಂಬ ರಚನೆಗಳನ್ನುಂಟು ಮಾಡುತ್ತವೆ. ಸಾಬೂನಿನ ಅಣುಗಳು ಹೈಡ್ರೋಕಾರ್ಬನ್ನ ತುದಿ ಎಣ್ಣೆಯ ಹನಿಯ ಕಡೆಗೆ ಇರುತ್ತದೆ ಹಾಗೂ ಅಯಾನಿಕ್ ತುದಿಯು ಹೊರಮುಖವಾಗಿರುತ್ತದೆ. ಇದು ನೀರಿನಲ್ಲಿ ಎಮಲ್ಷನ್ ಉಂಟು ಮಾಡುತ್ತದೆ. ಹೀಗೆ ಸಾಬೂನಿನ ಮಿಸೆಲ್ ನೀರಿನಲ್ಲಿ ಕೊಳೆಯನ್ನು ಕಿತ್ತು ಹೊರತೆಗೆಯಲು ಸಹಾಯ ಮಾಡುತ್ತದೆ ಮತ್ತು ನಾವು ನಮ್ಮ ಬಟ್ಟೆಗಳನ್ನು ಸ್ವಚ್ಛವಾಗಿ ತೊಳೆಯಬಹುದು. ಮಾರ್ಜಕಗಳು ಸಲ್ಫೋನಿಕ್ ಆಮ್ಲಗಳ ಸೋಡಿಯಂ ಲವಣಗಳಾಗಿವೆ ಅಥವಾ ಕ್ಲೋರೈಡ್ ಅಥವಾ ಬ್ರೋಮೈಡ್ ಅಯಾನುಗಳ ಅಮೋನಿಯಂ ಲವಣಗಳಾಗಿವೆ. ಎರಡು ಸಂಯುಕ್ತಗಳು ಹೈಡ್ರೋಕಾರ್ಬನ್ನ ಉದ್ದ ಸರಪಳಿಯಿಂದಾಗಿದೆ. ಸಂಯುಕ್ತಗಳ ವಿದ್ಯುದಾವೇಶ ಹೊಂದಿರುವ ತುದಿಗಳು ಗಡಸು ನೀರಿನ ಕ್ಯಾಲ್ಸಿಯಂ, ಮ್ಯಾಗ್ನೀಸಿಯಂ ಅಯಾನುಗಳೊಂದಿಗೆ ಜಲ ವಿಲೀನಗೊಳ್ಳದ ಒತ್ತರಗಳನ್ನು ಉಂಟು ಮಾಡುವುದಿಲ್ಲ. ಕ್ಯಾಲ್ಸಿಯಂ ಅಥವಾ ಮ್ಯಾಗ್ನೀಸಿಯಂ ಅಯಾನುಗಳೊಂದಿಗೆ ಜಲ ವಿಲೀನಗೊಳ್ಳದ ಒತ್ತರಗಳನ್ನು ಉಂಟು ಮಾಡುವುದಿಲ್ಲ. ಹೀಗೆ ಅವು ಗಡಸು ನೀರಿನಲ್ಲಿಯೂ ಪರಿಣಾಮಕಾರಿಯಾಗಿರುತ್ತವೆ. ಮಾರ್ಜಕಗಳನ್ನು ಸಾಮಾನ್ಯವಾಗಿ ಶಾಂಪೂಗಳು ಮತ್ತು ಬಟ್ಟೆಗಳನ್ನು ಸ್ವಚ್ಛಗೊಳಿಸುವ ಉತ್ಪನ್ನಗಳನ್ನು ತಯಾರಿಸಲು ಉಪಯೋಗಿಸುತ್ತಾರೆ. ಇದು ನೈಟ್ರೋಜನ್ ಪರಮಾಣುಗಳ ನಡುವೆ ತ್ರಿಬಂಧ, ಮೀಥೇನ್ನ ಎಲೆಕ್ಟ್ರಾನ್ ಚುಕ್ಕೆ ರಚನೆ, ಹೈಡ್ರೋಜನ್ನ ಅಣು ಪರಮಾಣುಗಳ ನಡುವೆ ಏಕಬಂಧ, ಎರಡು ಆಕ್ಸಿಜನ್ ಪರಮಾಣುಗಳ ನಡುವೆ ದ್ವಿಬಂಧ.
ಕ್ರಿಯಾಗುಂಪುಗಳು Cl Br halo alkane chloro bromo Cl Br, alcohol OH, aldehyde CHO, ketone CO, carboxylic ಆಮ್ಲ COOH. Halo alkane ಪೂರ್ವ ಪ್ರತ್ಯಯ chloro bromo chloropropane, chloropropane, bromopropane. ಅಂತ್ಯಪ್ರತ್ಯಯ alcohol ಓಲ್, ಅಂತ್ಯಪ್ರತ್ಯಯ ol, propanol, propanal, OL propanal. Aldehyde ಅಂತ್ಯಪ್ರತ್ಯಯ ಯಾಲ್, ಪ್ರೊಪೆನ್ಯಾಲ್. ಕೀಟೋನ್ ಅಂತ್ಯಪ್ರತ್ಯಯ ಓನ್, ಪ್ರೊಪೆನೋನ್. ಕಾರ್ಬಾಕ್ಸಿಲಿಕ್ ಆಮ್ಲ ಓಯಿಕ್ ಆಮ್ಲ, ಪ್ರೊಪೆನೋಯಿಕ್ ಆಮ್ಲ. ಅಲ್ಕೀನ್ಗಳು ಈನ್, ಪ್ರೋಪೀನ್. ಕಾರ್ಬನ್ ಪರಮಾಣುಗಳ ಸಂಖ್ಯೆ ಮೀಥೇನ್ CH4 ರಚನಾ ವಿನ್ಯಾಸ. Ethane C2H6, propane C3H8, butane C4H10, pentane C5H12, hexane C6H14. ಇವು ರಚನಾ ವಿನ್ಯಾಸ. ಇದು ಸೈಕ್ಲೋಹೆಕ್ಸೇನ್ನ ಅಣುಸೂತ್ರ C6H12. ಸೈಕ್ಲೋಹೆಕ್ಸೇನ್ನ ಅಣುಸೂತ್ರ C6H12. ರಚನಾ ಸೂತ್ರ C6H12. ಈ ರೀತಿ ರಚನಾ ಸೂತ್ರ ಇರುತ್ತದೆ ಸೈಕ್ಲೋಹೆಕ್ಸೇನ್. ಬೆಂಜಿನ್ ರಚನಾ ಅಣುಸೂತ್ರ C6H6. ಸೈಕ್ಲೋಹೆಕ್ಸೇನ್ ಅಣುಸೂತ್ರ C6H12, ಇದು ರಚನಾ ಸೂತ್ರ, ರಚನಾ ವಿನ್ಯಾಸ. ಬೆಂಜಿನ್ ಅಣುಸೂತ್ರ C6H6, ಇದು ರಚನಾ ವಿನ್ಯಾಸ ಅಥವಾ ರಚನಾ ಸೂತ್ರ. ಈಥೇನ್ನ ಎಲೆಕ್ಟ್ರಾನ್ ಚುಕ್ಕೆ ರಚನೆ, ಈಥೀನ್ನ ರಚನೆ. ಧನ್ಯವಾದಗಳು.